ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಧರ್ಮ ನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ
ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಧರ್ಮ ನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗಾಗಿ ಸಾಮಾಜಿಕ ಆರ್ಥಿಕ
ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು
ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ
ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು
ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ
ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು
ಅವಕಾಶಗಳ ಸಮಾನತೆಯನ್ನು
ದೊರೆಯುವಂತೆ ಮಾಡುವುದಕ್ಕಾಗಿ
ದೊರೆಯುವಂತೆ ಮಾಡುವುದಕ್ಕಾಗಿ ದೇಶದ ಏಕತೆ
ವ್ಯಕ್ತಿ ಗೌರವ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು
ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ
ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
1949ನೆಯ
1949ನೆಯ ಇಸ್ವಿಯ ನವೆಂಬರ್ ತಿಂಗಳ
ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು
26ನೇ ದಿನದಂದು ಈ ಸಂವಿಧಾನವನ್ನು
ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು
ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಪ್ರತಿ ವರ್ಷ ಬಿಡುಗಡೆ ಮಾಡಿ ರಾಜ್ಯದ 31 ಜಿಲ್ಲೆಗಳಲ್ಲಿ ಕೂಡ ಒಂದು ಬಹುಮುಖ್ಯ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಆ ಒಂದು ಕ್ಯಾಲೆಂಡರ್ ಅನ್ನ ಈಗ ಈ ಕಾರ್ಯಕ್ರಮದ ಎಲ್ಲ ಅತಿಥಿ ಮಹೋದಯರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆ ಮಾಡೋದ್ರ ಮುಖಾಂತರ ಈ ಒಂದು ಕ್ಯಾಲೆಂಡರ್ ಅನ್ನ ತಾವು ಕೂಡ ತಮ್ಮ ಮನೆಯಲ್ಲಿ ಹಾಕಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಗೌರವಿಸುವಂತ ಕಾರ್ಯಕ್ರಮ ಇದು. ಯಾಕೆ ಹೆಣ್ಣು ಮಕ್ಕಳನ್ನ ಸೇರಿಸಿದೀವಿ ಮತ್ತೆ ಯಾಕೆ ಹೆಣ್ಣು ಮಕ್ಕಳನ್ನ ಗೌರವಿಸ್ತೀವಿ ಅನ್ನೋದಕ್ಕೆ ಮಾತನಾಡಲಿಕ್ಕೆ ಅತಿಥಿಗಳು ಮಾತಾಡ್ತಾರೆ. ನಾನು ಇಷ್ಟೇ ಹೇಳಬಲ್ಲೆ, ದಲಿತ ವಿದ್ಯಾರ್ಥಿ ಪರಿಷತ್ತು ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆಯನ್ನ ಪ್ರಾರಂಭ ಮಾಡಿದಾಗ ಒಬ್ಬ ಶಿಕ್ಷಣ ಇಲಾಖೆ ಮುಖ್ಯಸ್ಥರನ್ನ ನಾವು ಭೇಟಿ ಆಗ್ಲಿಕ್ಕೆ ಹೋಗಿದ್ದೀವಿ. ಅದೊಂದು ಸಣ್ಣ ಒಂದು ಘಟನೆ ಅದು. ಆ ಶಿಕ್ಷಣ ಇಲಾಖೆ ಮುಖ್ಯಸ್ಥರಿಗೆ, ಇಲ್ಲ ಸಾವಿತ್ರಿಬಾಯಿ ಫುಲೆ ಜಯಂತಿ ಮಾಡಬೇಕು ಸರ್, ನೀವು ನಮ್ಮ ಜೊತೆಲಿ ಇರಬೇಕು ಅಂದಾಗ ಯಾರು ಅವರು ಅಂತ ಕೇಳಿದ್ರು ಅವರು 2008ರಲ್ಲಿ. ಯಾರವರು ಅಂತಂದಾಗ, ಇಲ್ಲ ನಿಮ್ಮ ಇಲಾಖೆಯಿಂದ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಬರೀತಿರಲ್ಲ, ಏನದು ಅಂದಾಗ, ಹೌದು ನಾವೇ ಬರೆಸ್ತೀವಿ ಎಲ್ಲ ಗೋಡೆಗಳ ಮೇಲೆ ಅಂದ್ರು ಅವರು. ಅದು ಯಾರು ಹೇಳಿದಾರೆ ಅಂದ್ರೆ ನಮ್ಮ ಇಲಾಖೆಯೇ ಹೇಳಿದೆ ಅಂದ್ರು ಅವರು. ಅಲ್ಲ, ಯಾವ ವ್ಯಕ್ತಿ ಹೇಳಿದಾರೆ ಅಂದ್ರೆ ನನಗೆ ಗೊತ್ತಿಲ್ಲ ಅಂದ್ರು ಅವರು. ಅಂದ್ರೆ ಯಾರು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಸ್ಥಾಪನೆಗೆ ಕಾರಣೀಕರ್ತರಾದರು ಭಾರತ ದೇಶದಲ್ಲಿ, ಅದೇ ಇಲಾಖೆಯ ಮುಖ್ಯಸ್ಥರಾಗಿ ಕೆಲಸ ಮಾಡುವವರಿಗೂ ಕೂಡ ಈ ಸಾವಿತ್ರಿಬಾಯಿ ಫುಲೆ ಗೊತ್ತಿಲ್ಲ ಅಂತಂದ್ರೆ ಇದಕ್ಕೊಂದು ಏನೋ ಷಡ್ಯಂತ್ರ ಇದೆ ಅಂತ ನಮ್ಗೆ ಅನಿಸ್ತು. ಅದಕ್ಕಾಗಿ ಪ್ರಾರಂಭ ಮಾಡಿದ್ವಿ ನಾವು ಸಾವಿತ್ರಿಬಾಯಿ ಫುಲೆ ಅವರ ಹೆಸರಿನಿಂದಲೇ ಅಕ್ಷರದವ್ವ ಅಂತಕ್ಕಂಥ ಪ್ರಶಸ್ತಿಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಅದನ್ನು ಸುದೀರ್ಘವಾಗಿ ಇಲ್ಲಿವರೆಗೆ ನಾವು 12 ವರ್ಷದಿಂದ ಮಾಡ್ತಾ ಇದ್ದೇವೆ. ಸಣ್ಣದಾಗಿ ಪ್ರಾರಂಭ ಮಾಡ್ತಾ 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 ಇಲ್ಲಿಗೆ ಬಂದು ನಿಂತಿದ್ದೇವೆ ನಾವು. ಕಾರ್ಯಕ್ರಮವಾಗಿ ನೀವು ಮಾಡಬೇಕು ಅಂತಕ್ಕಂಥದ್ದನ್ನು ಪದೇ ಪದೇ ಪ್ರತಿ ವರ್ಷ ಕಾರ್ಯಕ್ರಮ ಮಾಡೋದು, ಅದಕ್ಕೆ ಸಂಬಂಧಪಟ್ಟಂಗೆ ಮೆಮೊರಂಡಮ್ ಮಾಡೋದು, ಸರ್ಕಾರ ಕಳಿಸೋದು ಮಾಡಿದ್ವಿ. ಪುಣ್ಯಾತ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿದ್ದಾಗ ಅದೊಂದು ಆದೇಶ ಮಾಡಿದ್ರು ಅವರು. ಆದೇಶ ಮಾಡಿದ್ರು ಏನಪ್ಪಾ ಅಂತಂದ್ರೆ, ಸರ್ಕಾರವೇ ಇದನ್ನ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆ ಮಾಡಬೇಕು ಅಂತೇಳಿ ಆದೇಶ ಕಸದ ಪುಟ್ಟಿಗೆ ಹೋಯ್ತೆ ಹೊರತು ಅದು ಜಾರಿಗೆ ಬರಲಿಲ್ಲ. ಯಾಕೆ ಇಂಥ ಹೋರಾಟಗಾರರನ್ನ ಅವಮಾನಿಸುವ ಕೆಲಸ ಭಾರತದಲ್ಲಿ ಆಗ್ತಾ ಇದೆ ಅಂತಂದ್ರೆ, ನಾವೆಲ್ಲರೂ ಕೂಡ ಅರಿವಿನ ಕೊರತೆ ಇರೋ ಕಾರಣಕ್ಕಾಗಿ, ಅಂತಹ ಮಾತೆಯ ಅರಿವಿನ ಕೊರತೆ ಇರೋ ಕಾರಣಕ್ಕಾಗಿ ನಾವು ಪದೇ ಪದೇ ನೆನೆಸ್ಕೊಳ್ಬೇಕಾಗ್ತದೆ. ಆ ತಾಯಿಯನ್ನ ನಾವು ನೆನೆಸಲಿಕ್ಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮತ್ತೆ ನಾವು ಎಲ್ಲರಿಗೂ ಹೊಣೆಗಾರಿಕೆ ನೆನಪಿಸ್ತೇವೆ. ಹೆಣ್ಣು ಮಕ್ಕಳು ಇಂದು ನಾವೆಲ್ಲ ಸೇರಿದ್ದೇವೆ, ಹೆಣ್ಣು ಮಕ್ಕಳಿಗಾಗಿ ಅಕ್ಷರವನ್ನ ಕೊಡ್ತಾ ಇದ್ದೇವೆ, ಹೆಣ್ಣು ಮಕ್ಕಳಿಗಾಗಿ ಅಕ್ಷರ ಸಂಸ್ಕೃತಿಗೆ ನಾವೆಲ್ಲರೂ ಅವ್ರನ್ನ ತಳ್ತಾ ಇದ್ದೇವಪ್ಪ ಅಂತಂದ್ರೆ ಅದಕ್ಕೆ ಮಾತೆ ಸಾವಿತ್ರಿಬಾಯಿ ಫುಲೆ, ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಕಾರಣ ಅಂತಕ್ಕಂಥದ್ದನ್ನು ಪದೇ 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 ನೆನಪಿಸ್ಲಿಕ್ಕೆ ಈ ಪ್ರಶಸ್ತಿಗಳನ್ನು ಕೊಡ್ತೇವೆ. ಪ್ರಶಸ್ತಿ ಕೊಟ್ಟವರು ಮನೆಗೆ ಕಳಿಸಿ ಇದನ್ನ ನಿಮ್ಮ ಸಂಸ್ಕೃತಿಯನ್ನು ಮುಂದುವರಿಸಿ ಅಂತಕ್ಕಂಥ ಮನವಿಯನ್ನು ಮಾಡ್ತೇವೆ.
ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದಾರೆ. ಅದು ಅಲ್ಲದೆ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಪ್ರದಾನ ಕೂಡ ಇವತ್ತು ನಡೀತಾ ಇದೆ. ಇಂದಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದಂತಹ ಪೂಜ್ಯ ಶ್ರೀ ಫಾದರ್ ಥಿಯೋಲ್ ಮ್ಯಾಕ್ಸ್ಡೋರ್ ಅವರೇ, ಇದೀಗ ಮುಖ್ಯ ಅತಿಥಿಗಳಾಗಿ ಮಾತನಾಡಿದಂತಹ ಅಧ್ಯಕ್ಷರು ಕರ್ನಾಟಕ ಕೌಶಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ಶ್ರೀಮತಿ ಕಾಂತಾ ನಾಯಕ್ರವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದಂತಹ ಸಹೋದರಿ ಶ್ರೀಮತಿ ದಾಕ್ಷಾಯಣಿ ಒಡೆಯರವರೇ, ಮಹಾನಗರ ಪಾಲಿಕೆಯ ಗೌರವಾನ್ವಿತ ಸದಸ್ಯರಾದ ಕುಮಾರಿ ಆರ್ತಿ ಶಹಾಪುರ್ ಅವರೇ, ಎಲ್ಲ ನನ್ನ ಸಹೋದರ ಸಹೋದರಿಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು ಎರಡು ಮಾತುಗಳನ್ನು ಮಾತಾಡ್ತಾ ಇದ್ದೀನಿ. ನನಗೆ ಅಕ್ಷಯ್ ಅಜಮನಿ ಅವರು ಕಾರ್ಯಕ್ರಮವನ್ನ ಆಯೋಜಿಸಿ 2-3 ಬಾರಿ ನನ್ನ ಕಚೇರಿಗೆ ಬಂದರು. ಇಲ್ಲ ಸರ್, ತಾವು ಬರಬೇಕು, ವಿದ್ಯಾರ್ಥಿಗಳು ಬರ್ತಾರೆ, ಮಕ್ಕಳು ಬರ್ತಾರೆ, ಮಕ್ಕಳಿಗೆ ಒಂದು ಪ್ರೇರಣಾತ್ಮಕವಾಗಿ ತಾವು ಒಂದೆರಡು ಹಿತನುಡಿಗಳನ್ನ ಆಡಬೇಕು ಅನ್ನುವಂಥದ್ದನ್ನ 2-3 ಸರಿ ಬಂದರು. ನನಗೆ ಅವರಿಗೆ ಮಾತಾಡಲು ಕೂಡ ಆಗಲಿಲ್ಲ, ಅಷ್ಟು ಬಿಜಿ. 2-3 ಮೀಟಿಂಗ್ ಇದ್ದು ಬಂದು ಕೂತ್ರು ಕೂತ್ರು ಒಂದು ಗಂಟೆ 2 ಗಂಟೆ ಕೂತ್ರು ಪಾಪ ಅವರು ವಿದ್ಯಾರ್ಥಿ. ಮತ್ತೆ ಇವತ್ತು 3-4 ಬಾರಿ ಕಾಲ್ ಮಾಡಿದರು. ನಾನು ಅಲ್ಲಿ ಅನೇಕ ಕೆಲಸಗಳನ್ನು ಬದಿಗೊಟ್ಟು ಈ ಕಾರ್ಯಕ್ರಮಕ್ಕೆ ಶ್ರೀನಾಥ್ ಪೂಜಾರ್ ಅವರ ಕರೆಗೆ ಹೋಗ್ಬಿಟ್ಟು ನಾನು ಇಲ್ಲಿ ಬಂದಿದ್ದೀನಿ. ಶ್ರೀನಾಥ್ ಪೂಜಾರ್ ಅವರಾದಂಥ ಸಾಮಾಜಿಕ ಸೇವೆಯನ್ನ ಮಾಡ್ಕೊಂತ ಬಂದಿದ್ದಾರೆ. 12 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ಕೊಂತ ಬಂದಿದ್ದಾರೆ. ಅವರು ಹೇಳಿದ್ರು, ಒಂದು ಕಚೇರಿಗೆ ಹೋಗಿ ಹೋಗಿ ನೋಡ್ಲಾಗಿ ಸಾವಿತ್ರಿಬಾಯಿ ಫುಲೆ ಅಂತಂದ್ರೆ ಯಾರು ಅನ್ನೋದು ಗೊತ್ತಾಗಿರ್ಲಿಲ್ಲ ಅನ್ನುವಂಥದ್ದು ಶೋಚನೀಯ ಮತ್ತು ಕಳವಳಕಾರಿಯಾದಂತಹ ವಿಷಯವನ್ನು ವ್ಯಕ್ತಪಡಿಸಿದರು. ಬಹಳ ಅತ್ಯಂತ ಕಳವಳಕಾರಿ. 1831ರಲ್ಲಿ ಜನಿಸಿದಂತಹ, ಜನವರಿ 3ರಂದು ಜನಿಸಿದಂತಹ ಸಾವಿತ್ರಿಬಾಯಿ ಫುಲೆ ಅವರು ಜ್ಯೋತಿಬಾ ಫುಲೆ ಅವರ ಧರ್ಮಪತ್ನಿಯಾಗಿ. ಜ್ಯೋತಿಬಾ ಫುಲೆ ಅವರು 1827ರಲ್ಲಿ ಏಪ್ರಿಲ್ 11ರಲ್ಲಿ ಜನಿಸಿದಂಥವರು. ಪುಣೆ ಮಹಾನಗರ ಛತ್ರಪತಿ ಮಹಾರಾಜರ ಆಳ್ವಿಕೆಯ ನಂತರ ಪೇಶ್ವೆಗಳು ಆಳ್ತಾರೆ. ಛತ್ರಪತಿ ಮಹಾರಾಜರು ಎಲ್ಲ ಜನರ, ಎಲ್ಲ ಜನಾಂಗದ ಒಳಿತಿಗಾಗಿ, ಕಲ್ಯಾಣಕ್ಕಾಗಿ ರಾಜ್ಯಭಾರ ಮಾಡಿದಂತಹ ಮಹಾಛತ್ರಪತಿಗಳು ಅವರು. ಅವರ ನಂತರ ಬಂದಂತಹ ಪೇಶ್ವೆಗಳು, ಅದರಲ್ಲಿ ಸುಮಾರು ಒಂದು 5 ಜನ ಪೇಶ್ವೆಯವರು ಅದ್ಭುತವಾದಂತಹ ಆಡಳಿತವನ್ನು ಕೊಟ್ಟರು. 19ನೇ ಶತಮಾನದ ಪೂರ್ವ ಸಮಯದಲ್ಲಿ ಅಲ್ಲಿ ಬಾಜಿರಾವ್ ಎರಡನೇ ಪೇಶಿವ ಆಳ್ತಾ ಇರ್ತಾರೆ. ಅತ್ಯಂತ ಸಾಮಾಜಿಕ ಹೀನತನ ಅಲ್ಲಿ ಇರ್ತಾರೆ. 1890ರಲ್ಲಿ ನಿಧನರಾಗ್ತಾರೆ. ಎಷ್ಟು ಕಾಕತಾಳೀಯ ಇದೆ. ಒಂದು ಸೂರ್ಯ ಮುಳುಗ್ತದೆ, ಒಂದು ಸೂರ್ಯ ಮತ್ತೆ ಹುಟ್ಟಿ ಬರ್ತದೆ. ಎಂತ ಅದ್ಭುತ ಕಲ್ಪನೆ, ಎಂತ ಅದ್ಭುತ ಕಲ್ಪನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಮಗ ಹುಟ್ಟಿದಾಗ ಯಶವಂತ್ ಅಂತ ಹೇಳ್ತಾರೆ. ಯಶವಂತ್ ಅಂತ ಹೇಳ್ತಾರೆ. ಆ ಹೆಸರು ಬಹಳ ಪ್ರೀತಿ ಹೆಸರು. ಅಂಬೇಡ್ಕರ್ ಅವರಿಗಂತೂ ಬಹಳ ಪ್ರೀತಿ ಹೆಸರು ಅದು. ಯಾಕೆ? ನನ್ನ ಗುರು ಜ್ಯೋತಿಬಾ ಫುಲೆ ಅವರ ಮಗನ ಹೆಸರು. ನೋಡಿ, ಒಬ್ಬ ತಾಯಂದಿರು ಇವತ್ತು ಟೀಚರ್ ಇದ್ದಿರಲ್ಲ, ನೀವು ಪ್ರತಿಯೊಂದು ಮಗುವು ನನ್ನ ಮಗು ಅಂತೇಳಿ ಅವರಿಗೆ ಅಕ್ಷರ ಕಲಿಸ್ಬೇಕು. ನನಗೆ ಯಾವ ರೀತಿ ಒಬ್ಬ ಬೇಗಂ ಟೀಚರ್ ಕಲಿಸಿದ್ರಲ್ಲ, ನನ್ನ KAS officer ಆಗುವ ರೀತಿಯಲ್ಲಿ ಮಾಡಿದ್ರಲ್ಲ, ಈ ಮಕ್ಕಳ ಭವಿಷ್ಯವನ್ನು ಬೆಳಕನ್ನು ತುಂಬುವಂತ ಶಕ್ತಿ ನಿಮ್ಮಲ್ಲಿದೆ. ನೀವು ಪ್ರಶಸ್ತಿ ತಗೊಂಡು ಅವ್ರು ಗೋಳಾಡಿದ್ರು, ಯಾರಿಗೋ ಕೊಟ್ಟಿದ್ದೀವಿ ನಾವು ಅಂತೇಳಿ. ಹೀಗೆ ತುಂಬಬೇಕು, ಅವ್ರ ಅಕ್ಷರ ನೀಟಾಗಿ ಬರಿಬೇಕು, ಮುತ್ತು ಮುತ್ತಿಟ್ಟರಂಗೆ ಬರ್ಸ್ಬೇಕು, ಓದ್ಬೇಕು ಅವರು. ನಾವು ನಮ್ಮ ಮಕ್ಕಳಲ್ಲಿ ಓದ್ತಾ ಇದ್ದ, ನಮ್ಮ ಮನೆಗೆ ಬರ್ತಾರೆ, ಮೂರ್ನಾಲ್ಕು ಮಕ್ಕಳಿದ್ದಾರೆ, ಓದಕ್ಕಾಗೋದಿಲ್ಲ, ಬರಿಲಕ್ಕಾಗೋದಿಲ್ಲ, PUC ಇದ್ದಾರೆ, ದುಃಖ ಬರ್ತದೆ ನಮಗೆ. ನಮ್ಗೆ ಯಾರೂ ಕಲಿಸ್ಲಿಲ್ಲ, ನಮಗೆ ನೋವನ್ನು ನಮಗೆ ಕಲಿಸಿಕೊಡ್ತು. ಆದ್ರೆ ಇವತ್ತು ಇಷ್ಟೆಲ್ಲ ನಮಗೆ ಸೌಲಭ್ಯಗಳು, ಇಂಥ ತಿಳುವಳಿಕೆಗಳು, ಇಂಥ ಕಾರ್ಯಕ್ರಮಗಳು ನಡೀತಿದ್ದಿಲ್ಲ ನಮಗೆ. ನಾವು ನಾವಾಗೆ ಓದಿಕೊಂಡು ಜ್ಞಾನವನ್ನು ಪಡೆದುಕೊಂಡು ಮುಂದುವರೆದಂಥವ್ರು ನಾವು. ಅದಕ್ಕಾಗಿ ನೀವೇನು ಪ್ರಶಸ್ತಿ ಪಡಿತಾ ಇದ್ದಿರಲ್ಲ, ನೌಕರಿ ಮಾಡ್ಬೋದಾಗಿತ್ತು. ಬ್ರಿಟಿಷ್ ಸರ್ಕಾರದಲ್ಲಿ ನೌಕರಿಯಾಗಿ ನೆಮ್ಮದಿಯಾಗಿ ಗವರ್ನರ್ ಆಗಿ ಮಾತಾಡ ಇರ್ಬೋದಾಗಿ ಬಿಟ್ಟಿತ್ತು. ಅವರು ನಮ್ಮಂಥವ್ರಿಗೆ ಬದುಕು ಕೊಟ್ಟಿದ್ದಾರೆ. ನಾವು ಆ ಬದುಕನ್ನ ಉಣ್ತಾ ಇದ್ದೀವಿ. ನಮ್ಮ ಮುಂದಿನ ಪೀಳಿಗೆ ಅವರಿಗೂ ದಾರಿ ಇರಲಿ, ಅದಕ್ಕೆ ನಿಮ್ಮ ಶಕ್ತಿ ಮುಖ್ಯದೆ, ನಿಮ್ಮ ಮನಸ್ಸು ಮುಖ್ಯದೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.